ಎಂಟಿ ಅಲ್ಲ, ಎಂಟಿ ಫಸ್ಟ್. ಏಯ್ ಬಿಡ್ರಿ, ಅದು ಎಂಟಿ.
ಏನೋ ಕಾಣಿಸೋದು ಈ ಕಡೆಯಿಂದ.
ಬಿಸಿಲು ಬಂತು ಆತನ ಮಾಡೋಣ.
ಮುಂದಿನ ಪಂದ್ಯ ಚೌಡೇಶ್ವರಿ ಸೈದೂರ್ ವರ್ಸಸ್ ಬಲೆಗಾಂವ್. ಈ ಭಾರಿ ದಾಳಿಯಲ್ಲಿ ಪವನ್, ದಾಳಿಯಲ್ಲಿ ಸಂತೋಷ್.
ಈ ಕಡೆನೇ ಆ ಕಡೆ ಕೂರ್ಬೋದಿತ್ತ ಚೇರಕ್ಕೆ. ಆ ಮ್ಯಾಲೆ ಹತ್ಕೊಡ್ಬೇಕಲ್ಲ.
ದಾಳಿಯಲ್ಲಿ ಸಂತು. ಯಾವುದೇ ಅಂಕ ಇಲ್ಲದ ಒಂದು ಎಂಪ್ಟಿ ರನ್ನೊಂದಿಗೆ ವಾಪಸ್ ಆಗಿದ್ದಾರೆ. ದಾಳಿಯಲ್ಲಿ ಮಂಜು, ಯೂನಿವರ್ಸಿಟಿ ಬ್ಲೂ ಮಂಜು ನರ್ಚೆ. ಕೌಂಚೂರಿನ ನಾಲ್ಕು ಆಟಕ ನಡುವೆ ಒಂದೊಳ್ಳೆ ಹ್ಯಾಂಡ್ ಟಚ್. ಸನ್ನಿ ಕೌಂಚೂರಿನ ಒಬ್ಬ ಅನುಭವಿ ಆಟಗಾರ. ಹೇ ಪ್ರಭು, ಹೇ ಕ್ಯಾ ಹುವಾ? ಅವನು ಔಟು, ನೀನು ಔಟು. ಪರ್ಶೂಟ್ ಹೊಡೆದ್ರ
ಏ ಏ ಶಿವ, ಈ ಕಡೆ ಮಧ್ಯ ಬಂದ್ಬಿಟ್ಟ ಇಲ್ಲಿ.
ನಾ ಕಂಡ್ರೆ ನಿಂಗೆ ಯೂಸ್ ಆಗಲ್ಲ.
ಹಾ ಹೌದಾ?
ನಾ ಕಂಡ್ರೆ ನಿಂಗೆ ಯೂಸ್ ಎಷ್ಟೈತೆ.
ಈ ಬಾರಿ ಮಾಧವ
ಏ ಮ
ಗೆಂಟೆ.
ಉಲ್ಟು ಉಲ್ಟು ಹೊಡ್ಸ್ಕೊಟ್ರ ಅವನ್ನ.
ಆರು ಮೂರು, ಆರು ನಾಲ್ಕು. ಜಗ್ಗಿ ಅವರೇ ಎರಡು ಪಾಯಿಂಟ್ ಲೀಡಲ್ಲಿದ್ದಾರೆ. ನಿಮ್ಮ ಎದುರಾಳಿ ಮಾಚಿಯವರ ಶಿಳ್ಳೆ ಬ್ರದರ್ಸ್ ತಂಡ. ಮತ್ತೆ ದಾಳಿಯಲ್ಲಿ ಪವನ್, ಶಿಳ್ಳೆ ಬ್ರದರ್ಸ್ ತಂಡದ ಒಬ್ಬ ಸ್ಟಾರ್ ಪ್ಲೇಯರ್. ಐದು ಆಟಗಾರ ನಡುವೆ ರೈಟ್ ಕಾರ್ನರ್ ಭಾಗದಲ್ಲಿ ಜಗ್ಗಿ, ಲೆಫ್ಟ್ ಕಾರ್ನರ್ ಭಾಗದಲ್ಲಿ ಚೇತು. ಇಬ್ಬರು ಅದ್ಭುತವಾದಂತಹ ಕಾರ್ನರ್ಗಳ ನಡುವೆ ಆ ಜಗ್ಗಿ ಅದ್ಭುತವಾದಂತಹ ಫೇಕ್ ಎಲ್ಲ ಕೊಡ್ತಾ ಇದ್ದಾರೆ ನಮ್ಮ ಜಗ್ಗಿ.
ಗೆಂಟೆ Rama, Deepak Naik, sorry Pradeep Naik. Sunny, good morning. Half time score ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ. ದ್ವಿತೀಯಾರ್ಧದ ಪಂದ್ಯ ಇದೀಗ ಆರಂಭಗೊಂಡಿದೆ. ದಾಳಿಯಲ್ಲಿ ಚೇತನ್. ಆರು ನಾಲ್ಕು, ಎರಡು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಲೈನ್ ಅಂಪೈರ್ ಔಟ್ ಆಗಿಲ್ಲ. ಮುಂದಿನ ಪಂದ್ಯ ಚೌಡೇಶ್ವರಿ ಸೈದೂರ್ ವರ್ಸಸ್ ಬಲೆಗ. ಒಂಚೂರು ಜಗ್ಗಿ ಅವರ ಪರವಾಗಿ ಏನೋ ಸ್ವಲ್ಪ ಅಲ್ಲೇ ಅವ್ರದೇ ಏರಿಯಾದಲ್ಲ ಇರೋದು. ದಾಳಿಯಲ್ಲಿ ಪ್ರದೀಪ. ಏಳು ಮೂರರಲ್ಲಿ ಪಂದ್ಯ. ರೈಟ್ ಕಾರ್ನರ್ ಭಾಗದಲ್ಲಿ ಲೋಹಿತ್, ಉತ್ತಮವಾದಂತಹ ಒಂದು ಹ್ಯಾಂಡ್ ಟಚ್. ಅವರಿಗೆ ಒಂದು ಸ್ಪೆಷಲ್ ಕ್ಲಾಸ್ ತೆಗೆದುಕೊಳ್ಳೋಣ ಬಿಡಿ. ಐದು ಆಟಕ ನಡುವೆ ದಾಳಿಯಲ್ಲಿ ಮಂಜು, ಅದ್ಭುತವಾದಂತಹ ಟ್ಯಾಕಲ್ ಜಗ್ಗಿ. ಜಗ್ಗಿ ಮನ್ಸ್ ಮಾಡಿದ್ರೆ ಬಿಡಲ್ಲ. ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್. ಸನ್ನಿ ಅವರೇನೋ ಸ್ಟ್ರಾಟಜಿ ಮಾಡ್ತಾ ಇದ್ರೆ ಕಾತ್ ನೋಡೋಣ.
ದಾಳಿಯಲ್ಲಿ ಚೇತು, ನಾಲ್ಕು ಆಟಕ್ಕೆ ನಡುವೆ ಬೋನಸ್ ಇಲ್ಲದ ಸಂದರ್ಭ. Captain last three minutes to go. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಏಳು ಐದು, ಎರಡು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಒಂದೇ ಊರಿನ ಕೌಂಚೂರ್ ತಂಡ ಒಂದು ಕಡೆ ಆದ್ರೆ ಇನ್ನೊಂದು ಕಡೆ ಮುಕ್ತ ಐಡಿಯಲ್ಲಿ ಶಿಳ್ಳೆ ಬ್ರದರ್ಸ್ ತಂಡ. ದಾಳಿಯಲ್ಲಿ ಪವನ. ಪ್ರಥಮ ಸೆಮಿಫೈನಲ್ ಪಂದ್ಯ. ಈ ಪಂದ್ಯದಲ್ಲಿ ಗೆಲ್ಲುವ ತಂಡ ಫೈನಲ್ಗೆ ಲಗ್ಗೆ ಇಡ್ಲಿಕ್ಕಿದೆ. ದ್ವಿತೀಯ ಸೆಮಿಫೈನಲ್ ಪಂದ್ಯಕ್ಕೆ ಆದಷ್ಟು ಬೇಗ ಸಿದ್ಧರಾಗಿ ಚೌಡೇಶ್ವರಿ ಸೈದೂರ್ ವರ್ಸಸ್ ಬಲೆಗಾರ್. ಬೋನಸ್ ಅಂಕದ ಸೇರ್ಪಡೆ ಆಗ್ತಾ ಇದೆ ಶಿಳ್ಳೆ ಬ್ರದರ್ಸ್ ತಂಡಕ್ಕೆ. ಈ ಮೂಲಕ ಸ್ಕೋರ್ ಎಂಟು ಐದು, ಮೂರು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಕೌಂಚೂರ್ ತಂಡದ ಯುವ ಪ್ರತಿಭೆ ಚೇತು. ಲೆಫ್ಟ್ ಕಾರ್ನರ್ ಭಾಗದಲ್ಲಿ ವಿಜಯ್, ರೈಟ್ ಕಾರ್ನರ್ ಭಾಗದಲ್ಲಿ Girish. Pavana. Third raid, do or die. ಮಾಡು ಇಲ್ಲವೇ ಮಾಡಿ. ಈ ಬಾರಿ ಉತ್ತಮವಾದಂತಹ ಬ್ಲಾಕ್ ಹಾಗೂ ಡ್ಯಾಶ್ ರಜನಿ ಗಿರೀಶ್ ಮಾಚಿ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಒಂಬತ್ತು ಐದು. ಜಗ್ಗಿ ಮನ್ಸ್ ಮಾಡಿದ್ರೆ ಬಿಡಲ್ಲ, ಕಾದ್ ನೋಡೋಣ. ಕೊಂಚ ಗೊಂದಲದಲ್ಲಿದ್ದಾನೆ ಜಗ್ಗಿ ವರ್ಸಸ್ ಮಾಚಿ. ಜಗ್ಗಿ ವರ್ಸಸ್ ಮಾಚಿ. ಒಂಬತ್ತು ಐದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ Shille brothers. Third raid, do or die. ಅಲ್ಪ ವಿರಾಮದ ಕೋರಿಕೆ ಶಿಳ್ಳೆ ಬ್ರದರ್ಸ್ ತಂಡದ ಆಟಗಾರರಿಂದ. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಜ್ಜಾಗಿ.
ದಾಳಿಯಲ್ಲಿ Pavana. Third raid do or die. ಒಂಬತ್ತು ಐದು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಶಿಳ್ಳೆ ಬ್ರದರ್ಸ್. ಪವನ ಚುರುಕಿನ ಒಂದು ಪಾದಗಳ ಚಲನೆಯೊಂದಿಗೆ ಅಂಕಕ್ಕಾಗಿ ಪ್ರಯತ್ನ ನಡೆಸಿಕೊಳ್ತಾ ಇದ್ದಾನೆ. ಈ ಬಾರಿ ಲೆಫ್ಟ್ ಕಾರ್ನರ್ ಭಾಗದಿಂದ ಟ್ಯಾಕಲ್ ನ ಪ್ರಯತ್ನ ಇತ್ತು, ಆದ್ರೆ ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್. ಈ ಮೂಲಕ ಪಂದ್ಯ ಮುಕ್ತಾಯಗೊಂಡು ಶಿಳ್ಳೆ ಬ್ರದರ್ಸ್ ತಂಡ ಫೈನಲ್ಗೆ ಲಗ್ಗೆ ಇಟ್ಟಿದ್ದಾರೆ.